ಹಾಯ್ ವಿದ್ಯಾರ್ಥಿಗಳೇ, ಇಂಗ್ಲೀಷ್ ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದೀರಾ? ಹೆದರಲಿಕ್ಕೆ ಹೋಗಬೇಡಿ. ಯಾಕಂದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೇನೆ. ಇದನ್ನು ಇಷ್ಟೇ ಓದಿ ಸಾಕು, ನೀವು ಆರಾಮಾಗಿ ಪಾಸ್ ಆಗ್ತೀರಾ. ಯಾಕಂದರೆ ಹೆದರಲಿಕ್ಕೆ ಹೋಗಬೇಡಿ, ಕೊನೆವರೆಗೂ ನೋಡಿ, ಆಗಲೇ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಒಂದು ಚಾನಲನ್ನು. ಓಕೆ, ಬನ್ನಿ ಶುರು ಮಾಡೋಣ. ಫಸ್ಟ್ ಪ್ರತಿಯೊಂದು ಲೆಸನ್ಗೆ ತಕ್ಕಂತೆ 1 ಮಾರ್ಕ್ಸ್, 2 ಮಾರ್ಕ್ಸ್ ಎಲ್ಲ ಹೇಳ್ತಾ ಹೋಗ್ತೇನೆ. 4 ಮಾರ್ಕ್ಸ್, 5 ಮಾರ್ಕ್ಸ್ ಎಲ್ಲವೂ ಕೂಡ ಹೇಳ್ತಾ ಹೋಗ್ತೇನೆ. ಬನ್ನಿ. Answer the following in word sentences each. What does Juliet teach to burn bright torches? It is very important questions. ಇದು ಫಸ್ಟ್ ಲೆಸನ್ ರೋಮಿಯೋ ಅಂಡ್ ಜೂಲಿಯೆಟ್ ಆ ಒಂದು ಲೆಸನಲ್ಲಿ ಇಂಪಾರ್ಟೆಂಟ್ ಇರೋದನ್ನು ಹೇಳ್ತಾ ಹೋಗ್ತೇನೆ. ಬನ್ನಿ, ಇದು ಆದಮೇಲೆ ನೆಕ್ಸ್ಟ್ ಲೆಸನ್, ಅದು ಆದಮೇಲೆ ನೆಕ್ಸ್ಟ್ ಲೆಸನ್, ಪ್ರತಿ ಲೆಸನಲ್ಲಿ ಇಂಪಾರ್ಟೆಂಟ್ ಹೇಳ್ತಾ ಹೋಗ್ತೇನೆ. ಬನ್ನಿ. Who according to Romeo seems to hang upon the cheek of night? Juliet. Okay, ಒಂದು ಮತ್ತು ಮೂರನೇದು ಪ್ರಶ್ನೆ ತುಂಬ ಇಂಪಾರ್ಟೆಂಟು. ನೆಕ್ಸ್ಟು ಐದನೇ ಪ್ರಶ್ನೆ, who is compare to Novio by Romeo? Juliet. ಇದು ಒಂದು ಕ್ವಶನ್ ತುಂಬ important. And what does Romeo intend to do after the completion of dance? Touch her hand. ಇದೊಂದು important question. Who is compared to crows by Romeo? Fellow dancers and Juliet dancers. Next, who will lie upon the wings of night? Romeo. ಇದೊಂದು important question. What does Juliet want Romeo to be after her death? To be cut in little stars. ಇದೊಂದು important question. Next 19 question, what does the first teach the torches to burn bright? Suggest Juliet is beauty, surface brightness of the light. 19ನೇ question also important. To dear Leo Tolstoy. ಇದರಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅಂದರೆ, first one, where is the kingdom of Monaco? ಇದು ಒಂದು ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು. ವೇರ್ is the kingdom, ಇದೊಂದು ಕ್ವಶನ್ ಓದ್ಕೊಳ್ರಿ. Next, what was the population of Monaco? 7,000. And next, name the commodities which were taxed in Monaco. Tobacco, wine and spirits and a fall in tax. Okay, next, what was the special sources of revenue? Gaming house. 7 question also very important question. Next, what did the king of Monaco consider dirt in business? Gambling. And next, what was the unusual crime committed in the kingdom of Monaco? A murder. Okay, 11ನೇ ಪ್ರಶ್ನೆ ಆಲ್ಸೋ ಇಂಪಾರ್ಟೆಂಟ್ ಇದೆ. ಓಕೆ, ನೆಕ್ಸ್ಟ್ 14ನೇ ಪ್ರಶ್ನೆ ಇಂಪಾರ್ಟೆಂಟ್ ಇದು. What was the punishment sentenced on the murdered? Death sentence. ಇದೊಂದು 14ನೇ ಪ್ರಶ್ನೆ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಆನ್ ಚಿಲ್ಡ್ರನ್ ಒಂದು ಇದರಲ್ಲಿ ಈ ಒಂದು ದ ಚಿಲ್ಡ್ರನ್ನಲ್ಲಿ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ, ಇದು ಫಸ್ಟ್ ಒನ್ ಯಾವುದಂದರೆ, they are sons of daughters of life longing of itself ಇದೆ ಅಲ್ವಾ, here the refer to. ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವುದಂದರೆ, who according to the speaker in On Children have their own thoughts children. ಇದು ಒಂದು ತುಂಬ important. Next, where do the souls of the children according to the speaker in On Children? ಇದು ಒಂದು. Who does the word boys refer to in On Children? Parents. ಒಂಬತ್ತನೇ ಪ್ರಶ್ನೆ ಆಲ್ಸೋ ಇಂಪಾರ್ಟೆಂಟ್. ಅ ಸನ್ನಿ ಮಾರ್ನಿಂಗಲ್ಲಿ ನೋಡೋಣ ಬನ್ನಿ.
ಸನ್ನಿ ಮಾರ್ನಿಂಗಲ್ಲಿ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ, ಸನ್ನಿ ಮಾರ್ನಿಂಗಲ್ಲಿ ಇಂಪಾರ್ಟೆಂಟ್ ಎರಡನೇ ಪ್ರಶ್ನೆ ಇದೆ ನೋಡಿ. Who brought bread crumbs to park and feed the birds in a sunny morning? Okay, answer ಇಲ್ಲಿದೆ ಇದೆ. ಹೂ ಡಿಮ್ಯಾಂಡೆಡ್ ಬೀಚ್, ಇದೊಂದು ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು. Next, who scared away birds that, ಇದು ಡಾನ್ ಗ್ಯಾಂಜೋಲೋ. ಓಕೆ, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. And next, what right does Laura, ಇದೊಂದು. And next, what makes peace between, ಇದು ಒಂದು ಸೆವೆಂತ್ ಒನ್ ತುಂಬ important question. And next ninth one, where according to, ಇದೊಂದು ಒಂಬತ್ತನೇ ಪ್ರಶ್ನೆ ಒಂದು ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ. When you are old, ಈ ಒಂದು ಪೋಯಮಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಬನ್ನಿ ಇಂಪಾರ್ಟೆಂಟ್ ನೋಡೋಣ. Where did the love hide his face, ಇದೊಂದು ಕ್ವಶನ್ ತುಂಬ ಇಂಪಾರ್ಟೆಂಟ್ ಇದರಲ್ಲಿ. ನೆಕ್ಸ್ಟ್ ಇದೊಂದು ಫಿಫ್ತ್ ಒನ್ ತುಂಬ ಇಂಪಾರ್ಟೆಂಟ್ ಕ್ವಶನ್. ಆ್ಯಂಡ್ ನೆಕ್ಸ್ಟ್ ಇದರಲ್ಲಿ ಇವರ charging face in the poem suggests, ಆರನೇ ಕ್ವಶನ್ ಆಲ್ಸೋ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಇದರ ಲೆಸನ್ ಗಾರ್ನರ್ the ಲೆಸನಲ್ಲಿ ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅಂದರೆ ಬನ್ನಿ ನೋಡೋಣ. Next, what was the old man well study in agriculture, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ, ನೆನ್ಪಿಟ್ಕೊಳ್ರಿ. Next, who narrated his story to the wife of the owner in the gardener, ಇದೊಂದು ತುಂಬ ಇಂಪಾರ್ಟೆಂಟ್ ಕ್ವಶನ್ ಬರುತ್ತೆ. Next sixth one, who became, ಇದೊಂದು. ನೆಕ್ಸ್ಟ್ ಸೆವೆಂತ್ ಒನ್ ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ ಬರ್ತವೆ. Next ninth one, next even if you are not here on earth, Kuvempu ಬರೆದಂಥ ಒಂದು ಪೋಯಮ್ ಇದು. ಇದರಲ್ಲಿ ಯಾವುದು ಇಂಪಾರ್ಟೆಂಟ್ ಪ್ರಶ್ನೆಯಪ್ಪ ಅಂದರೆ ಅಕಾರ್ಡಿಂಗ್ ಟು the poet ನ್ಯೂವೆನ್, ಇದು ಒಂದು ತುಂಬ important. And second question also very important question. Next ಯಾವುದಂದರೆ sixth question number sixth, mention any one aspect of nature that makes this earth, ಇದೊಂದು ಕ್ವಶನ್ ನಂಬರ್ ಸಿಕ್ಸ್ತ್ ಒಂದು, 7 1 and 10 questions. Okay, 10ನೇ ಕ್ವಶನ್ ಇವೆಲ್ಲ ತುಂಬ ಇಂಪಾರ್ಟೆಂಟ್. ಜಪಾನ್ ಆ್ಯಂಡ್ ಬ್ರೆಜಿಲ್, ಇದು ಒಂದು ಯಾವುದಪ್ಪ ಅಂದರೆ ಇದು Japan and Brazil thought the travellers I, ಈ ಒಂದು ಲೆಸನ್ನಲ್ಲಿ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ ಇಲ್ಲಿ 1 ಮಾರ್ಕ್ಸ್ ಕ್ವಶನ್ಸ್ ನೋಡ್ತಾ ಹೋಗೋಣ ಬನ್ನಿ. What does Max call man is castle in Japan, ಇದೊಂದು ಪ್ರಶ್ನೆ ತುಂಬ important. What is the mania in Japan according to Max, ಇದೊಂದು ಕ್ವಶನ್ ತುಂಬ important. In Japan the sister bows, ಇದೊಂದು ಕ್ವಶನ್ ತುಂಬ important. Question number 8 and question number 9, ಇವು ಎರಡು ಕೂಡ ತುಂಬ important questions. Okay, next 1 marks questions and answer. Okay, who was supposed to be very popular in his village in the voter? Roof, ಇದೊಂದು ತುಂಬ important question. Where had Roof spent 2 years as a bicycle, ಇದೊಂದು ತುಂಬ important question. Okay, next mention the promise made by Fab if they were voted. Name the man of high traditional opposition, ಇದೊಂದು. ಇಷ್ಟು ಕ್ವಶನ್ಸ್ಗಳು ತುಂಬ ಇಂಪಾರ್ಟೆಂಟ್ ಇದೆ ಇದರಲ್ಲಿ. ನೆಕ್ಸ್ಟ್ ಇನ್ನೊಂದು ಯಾವುದಪ್ಪ ಅಂದರೆ ಇಲ್ಲಿ ಬರುತ್ತೆ ನೋಡಿ, 12ನೇ question, how many shillings was finally accepted for the woods By the elders in the voter. And next 14, what does the Pope and stand for in the voter and how much did the Pope campaign? ತುಂಬ important questions. Next, where there is a will, Silrani. ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಈಗ ಬರ್ತದೆ. ಫೋರ್ತ್ ಒನ್ ನೋಡಿ, name the school teacher who was dedicated to cycling that sea. ಇದೊಂದು ಕ್ವಶನ್ ತುಂಬ important. Question number 6, name the Rivali Central, name the former district and ಎಂಟನೇ question, name the owner of Ram cycle. ಎಲ್ಲ ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್. ಗ್ರಾಮರಲ್ಲಿ ನೋಡೋಣ. ಗ್ರಾಮರ್ ಪಾರ್ಟಲ್ಲಿ ರೀಡಿಂಗ್ ತುಂಬ ಇಂಪಾರ್ಟೆಂಟ್ ಇಲ್ಲಿ. ಯಾಕೆ ಗ್ರಾಮರ್ ರೀಡಿಂಗ್ ಒಂದು ಇದಕ್ಕೆ ರಿಲೇಟೆಡ್ ಇರುವಂಥದ್ದು ಬರುತ್ತೆ ಒಂದು ನೋಡಿ, ಇದೊಂದು ಸ್ವಲ್ಪ ಓದ್ಕೊಳ್ರಿ. ನೆಕ್ಸ್ಟ್ ರಿಲೇಟೆಡ್ ಆನ್ಸರ್ ಕೂಡ ಇದರಲ್ಲಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆನ್ಸರ್ಸ್ ಕೂಡ ಇಲ್ಲಿ ಕೊಟ್ಟಿದ್ದೇನೆ. Next, what does God not need, ಇದೊಂದು ತುಂಬ. Next right forms of verbs. ಈ ಪಿಕ್ಚರಲ್ಲಿ ಇರುವಂಥದ್ದು, ಈ ಪಿಕ್ಚರ್ ಪರವಾಗಿ ನೀವು ಒಂದು ಪ್ಯಾರಾಗ್ರಾಫ್ ಬರೀಬೇಕಾಗುತ್ತೆ. ಇದನ್ನು ಕೂಡ ಇದಕ್ಕೆ ಸಂಬಂಧಪಟ್ಟವು ಕೂಡ ಇಲ್ಲಿ ಕೊಟ್ಟಿದ್ದೇನೆ ಕೆಲವೊಂದು. ಪ್ಯಾಸಿವೈಸ್ ಇದು ಸಬ್ಜೆಕ್ಟ್ ನೋಡಿ ಇಲ್ಲಿ, passive verb and active verb ಇದಕ್ಕೆ ಸಂಬಂಧಪಡುವಂತೆ ಇರುತ್ತೆ. ಓಕೆ, ಇದೊಂದು ಸ್ವಲ್ಪ ಸ್ಟಡಿ ಮಾಡ್ಕೊಳ್ರಿ, ಯೂಸ್ ಆಗುತ್ತೆ ನಿಮಗೆ, ತುಂಬ ಯೂಸ್ ಆಗುತ್ತೆ ಗ್ರಾಮರ್ ಪಾರ್ಟಿಂದ. ಮಿನಿಮಮ್ ರಿಪೋರ್ಟೆಡ್ ಸ್ಪೀಚ್ ನೆಕ್ಸ್ಟ್, ಯಾಕಂದರೆ ಮಿನಿಮಮ್ 40 ಮಾರ್ಕ್ಸಿನ ಗ್ರಾಮರ್ ಪಾರ್ಟ್ ಅಂದೇ ಬರುತ್ತೆ ನಿಮಗೆ. ಬರೀ ಗ್ರಾಮರ್ ನೀವು ಚೆನ್ನಾಗಿ ತಿಳ್ಕೊಂಬಿಟ್ರೆ ಆರಾಮಾಗಿ ಇಂಗ್ಲೀಷ್ ಪಾಸ್ ಮಾಡ್ಕೊಳ್ಬೋದು. ರಿಪೋರ್ಟೆಡ್ ಸ್ಪೀಚಿಗೆ ಸಂಬಂಧಪಟ್ಟಾಗೆ ಇಂಪಾರ್ಟೆಂಟ್ ಇಲ್ಲಿ ಕೊಟ್ಟಿದ್ದೇನೆ. ಓಕೆನಾ? Direct speech and reported speech. ಓಕೆನಾ? ನೆಕ್ಸ್ಟ್ ಇವೆಲ್ಲ ತುಂಬ ಮೋಸ್ಟ್ ಇಂಪಾರ್ಟೆನ್ಸ್ ಕೊಟ್ಬಿಟ್ಟಿದ್ದೇನೆ ಆಲ್ರೆಡಿ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ direct questions and reported questions ಇವೆಲ್ಲ ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ ಇದ್ದಾವೆ. Okay, report the following conversation. Next dialogue writing, ಇವು ಎಲ್ಲ ಡೈಲಾಗ್ ರೈಟಿಂಗ್ ಕೂಡ ಕೊಟ್ಟಿದ್ದೀನಿ, ಇವೆಲ್ಲ ಡೈಲಾಗ್ ರೈಟಿಂಗ್ ಕೂಡ ಇದ್ದಾವೆ. ಓಕೆನಾ? Next complete the following dialogue. ಇವೆಲ್ಲ ತುಂಬ ಐಟಮ್ಸ್ ಆ್ಯಂಡ್ ಕ್ವಶನ್ಸ್ 29 ಇದ್ದಾವೆ. ಓಕೆ, ಇವೆಲ್ಲ ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್. ಸರಿಯಾಗಿ ನೀವು ಸ್ಟಡಿ ಮಾಡಿದರೆ ಆರಾಮಾಗಿ ನೀವು ಏನು ಮಾಡ್ಬೋದು. ನೆಕ್ಸ್ಟ್ ಇದೊಂದು ನೋಟ್ ಮಾರ್ಕಿಂಗ್ ಕ್ವಶನ್ ಇರುತ್ತೆ. ಇದು ತುಂಬ ಈಸಿ ಕೊಟ್ಟಿರ್ತಾರೆ ನಿಮಗೆ. ಇದು ಕೂಡ ಇದರಲ್ಲೇ ಆನ್ಸರ್ಸ್ ಇರುತ್ತೆ, ಆನ್ಸರ್ಸ್ ಹುಡುಕಿ ನೀವು ಬರೆಯುವಂಥದ್ದು. ನೋಡಿ, ಆನ್ಸರ್ಸ್ ಕೂಡ ಕೊಟ್ಟಿದ್ದೇನೆ. ಇದು ಬಂದರೂ ಇದೇ ಬಂದರೂ ಬರ್ಬೋದು. ಇದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. ಇದಕ್ಕೆ ರಿಲೇಟೆಡ್ ಇರುವಂಥದ್ದು ಎಷ್ಟೋ ಎಕ್ಸಾಂಪಲ್ ಇದ್ದಾವೆ, ಇವೆಲ್ಲ ನೀವು ಸ್ಟಡಿ ಮಾಡ್ಕೊಳ್ಬೇಕಾಗತ್ತೆ. ಓಕೆನಾ? ನೆಕ್ಸ್ಟ್ ರೈಟಿಂಗ್ ಅ ಲೆಟರ್, ಇವು ಕೂಡ ತುಂಬ ಇಂಪಾರ್ಟೆಂಟ್. ಹೆಂಗೆ ಲೆಟರ್ ರೈಟಿಂಗ್ ಮಾಡಬೇಕು, ಯಾವ ಸ್ಟೆಪ್ಗಳು ಬರಿಬೇಕು ಅನ್ನೋದು ಕೂಡ ಇದೆ. ಇದೇ ರೀತಿ ಸ್ಟೆಪ್ಪಲ್ಲಿ ನೀವು ಬರಿಬೇಕು. ರೆಸ್ಯೂಮೆ ಒಂದು ನಿಮಗೆ ರೆಸ್ಯೂಮೆ ಇಂಪಾರ್ಟೆಂಟ್. 4 ಮಾರ್ಕ್ಸ್ ಇದು ಒಂದು 5 ಮಾರ್ಕ್ಸಿಗೆ ಇರುತ್ತೆ. ರೆಸ್ಯೂಮೆ ಎಷ್ಟು ಕೊಟ್ಟಿರುತ್ತೆ, ಆರಾಮಾಗಿ ಈ ರೀತಿ ಬರೆದ್ಬಿಟ್ರೆ ನಿಮಗೆ ಆರಾಮಾಗಿ ಮಾರ್ಕ್ಸ್ ಸಿಗುತ್ತೆ. ಓಕೆ, thank you friends. ಎಲ್ಲರೂ ಕೂಡ ಶೇರ್ ಮಾಡಿ, ಹಾಗೆ ಸ್ಪೀಚ್ ರೈಟಿಂಗ್ ಕೂಡ ಇರುತ್ತೆ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್.